ಬೆಂಗಳೂರಿಗೆ ಬಂದಾಗ ಬಟ್ಟೆನೇ ಇಲ್ದಿರೋ ನನಗೆ ಬದುಕನ್ನೇ ಕಟ್ಕೊಟ್ಟೆ ಅಲ್ಲ, ಅದಕ್ಕೆ ನೀನು ನನಗೆ ತುಂಬ ಇಷ್ಟ. I love you. ಜೀವನದಲ್ಲಿ ಗುರಿ ಮುಂದೆ ಇರಬೇಕು, ಗುರು ಹಿಂದೆ ಇರಬೇಕು ಅಂತಾರಲ್ಲ, ನನ್ನ ಮೊದಲನೇ ಗುರು ನನ್ನ ತಾಯಿ, ಎರಡನೇ ಗುರು ನೀನೆ. ಯಾವ ಕೆಲಸನೂ ಬೇಡ, ನನ್ನ ಜೀವನ ಇಲ್ಲಿಗೆ ಮುಗೀತು, ನಾನು ಇಲ್ಲಿಂದ ಹೊರಟು ಬಿಡಬೇಕು ಅಂತ ನಾನು ಡಿಸೈಡ್ ಮಾಡಿದಾಗ, ಇಲ್ಲ ನಿನ್ನಲ್ಲಿ ಏನೋ ಒಂದಿದೆ, ನೀನು ಇಲ್ಲೇ ಇರಬೇಕು, ನೀನು ಇಲ್ಲೇ ಬೆಳಿಬೇಕು ಅಂತ ನನಗೆ ಪ್ರೋತ್ಸಾಹ ಕೊಟ್ಟು ನನ್ನ ಎರಡನೇ ತಾಯಿ ಅದಲ್ಲ, ಅದಕ್ಕಿದು.
Thank you.
ನಾನು ಇಷ್ಟು ದಿನ ನೋಡಿದ ಪ್ರಪಂಚ ಅಂದರೆ ನಾನು ನೋಡಿದ್ದೆಲ್ಲನೂ ಒಂದೊಂದು ಪ್ರಪಂಚ, ಇನ್ಮೇಲೆ ನೀನೇ ನನ್ನ ಪ್ರಪಂಚ. ನನ್ನಿಂದ ಏನೇ ತಪ್ಪಾಗಿದ್ರು, ನನ್ನಿಂದ ಏನೇ ಬೇಜಾರಾಗಿದ್ರು, ನಿನ್ಗೇನೇ ತೊಂದರೆಗಳಾಗಿದ್ರು ದಯವಿಟ್ಟು ನನ್ನ ಕ್ಷಮಿಸ್ಬಿಡು. I love you.
ಸಿಹಿ ಸಿಹಿ ಕಹಿ ಕಹಿ
ಸಿಹಿ ಸಿಹಿ ಕಹಿ ಕಹಿ
ಈ ಬಾಳು.